ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇವದೂತರನ್ನ ದೂರ ಮಾಡಲು ಏನೇನು ಘಟನೆಗಳು ನಡೀತಾವಂತ, ದೇವದೂತರ ಅಂದ್ರೆ ಏನು, ಯಾವ ದೈವ ಜೀವಿತ ಜಾಗೃತಿ ಆಗುತ್ತೆ ಅಂದ್ರೆ ಬದುಕಿದ್ದೆ ಜಾಗೃತಿ ಆಗುತ್ತೆ, ಅವ್ರಿಗೆ ಮಾರ್ಗದರ್ಶನಕ್ಕೆ ದೈವಶಕ್ತಿಯನ್ನ ಕಲ್ಪಿಸಲಾಗುತ್ತೆ. ಹಾಗೆ ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರ ಅನುಗ್ರಹ ಕೃಪೆಯನ್ನು ಪಡೀತಾರೆ, ಹಾಗೆ ಇಚ್ಛೆಗಳ ಪೂರ್ತಿ ಕೇಳ್ತಾರೆ, ಕಷ್ಟಗಳ ನಿವಾರಣೆ ಕೇಳ್ತಾರೆ, ಆಗ ದೈವಶಕ್ತಿ ದೇವದೂತರಿಗೆ ನಿರ್ದೇಶನವನ್ನ ನೀಡ್ತಾರೆ. ಆ ಸಂದರ್ಭದಲ್ಲಿ ಪ್ರಾಪ್ತಿಯಾಗ್ತಾರೆ. ಆ ಕಾರ್ಯಗಳು ಆಗುವವರೆಗೆ ಅಥವಾ ಮನುಷ್ಯ ಸಕಾರಾತ್ಮಕವಾಗಿದ್ರೆ ಅವ್ರ ಕಲ್ಯಾಣ ಮಾಡುವವರೆಗೂ ನಿರಂತರವಾಗಿ ಕೂಡ ಇರ್ತಾರೆ. ಈ ಒಂದು ದೈವಶಕ್ತಿಯನ್ನ, ಸಕಾರಾತ್ಮಕ ಶಕ್ತಿಯನ್ನ ದೂರಗೊಳಿಸ್ತಕ್ಕಂಥ ಕಾರ್ಯ ದುಷ್ಟ ಶಕ್ತಿಗಳಿಂದ, ಅನ್ಯ ಆತ್ಮಗಳಿಂದ ನಡೆಯುತ್ತೆ. ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ನೀವು ನೋಡೋಣ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ಯಾರು ಸಕಾರಾತ್ಮಕವಾಗಿ ನಡೀತಾ ಇರ್ತಾರೆ ಅವ್ರು ಮೊದಲನೇದಾಗಿ ಅವರ ಬುದ್ಧಿ ಎಂಬತಕ್ಕಂಥ ಬುದ್ಧಿಮಂಡಲ ಏನಿದೆ ಆ ಮಂಡಲದ ಮೇಲೆ ಆ ಅತಿಕ್ರಮಣವನ್ನ ಮಾಡ್ತಾರೆ. ಅಂದ್ರೆ ಕಾನೂನು ಬಾಹಿರವಾಗಿ ಯಾವ ಕಾರ್ಯಗಳಿರ್ತಾವೆ, ಹಾಗೆ ಧಾರ್ಮಿಕ ಬಾಹಿರವಾಗಿ ದಾಳಿಯನ್ನ ಮಾಡ್ತಾವೆ, ಬುದ್ಧಿಯನ್ನ ನಿಯಂತ್ರಿಸ್ತಾವೆ ಮತ್ತು ದೈವಶಕ್ತಿಗಳನ್ನ ನಂಬದಂತೆ, ದೈವತೆ ದೈವಶಕ್ತಿಗಳ ಮಾರ್ಗದ ದೇವದೂತರಂತ ಇರ್ತಾರೆ, ಅವರ ಮಾರ್ಗದರ್ಶನದಂತೆ ಅವರ ಕೊಟ್ಟಂತ ಆದೇಶಗಳನ್ನ ಪಾಲಿಸದಂತೆ ಆ ಬುದ್ಧಿಯನ್ನ ತಿರುಸ್ತಾವೆ, ವಿಚಾರಗಳನ್ನ ತಿರುಸ್ತಾವೆ. ಯಾವ ಕಾರ್ಯಗಳನ್ನು ಮಾಡ್ಬೇಕು ಆ ಕಾರ್ಯವನ್ನು ಬಿಟ್ಟು ಅನ್ಯ ವಿಚಾರಗಳತ್ತ ಸಾಗೋದು, ಬೇರೆ ಬೇರೆ ವಿಷಯಗಳತ್ತ ಸಾಗೋದು. ಉದಾಹರಣೆಗೆ ಆ ಓದುವಂಥ ವಯಸ್ಸಲ್ಲಿ ಓದೋದಿಲ್ಲ, ಕೆಲಸ ಮಾಡೋಕೆ ಹೋಗೋದು, ಕೆಲಸ ಮಾಡೋಂಥ ವಯಸ್ಸಲ್ಲಿ ಓದ್ಲಿಕ್ಕೆ ಹೋಗೋದು, ಅಥವಾ ಚಿತ್ರ ಕಲೆಗಳ ಇತ್ಯಾದಿ ಹೋಗೋದು, ಕ್ರೀಡಾ ಆಟಗಳಿಗೆ ಹೋಗೋದು, ಅಥವಾ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗೋದು, ಪ್ರೀತಿ ಪ್ರೇಮ ಮಾಡ್ಲಿಕ್ಕೆ ಹೋಗೋದು, ಸಂಸಾರ ಮಾಡೋ ಟೈಮಲ್ಲಿ ಪ್ರೀತಿ ಪ್ರೇಮ ಮಾಡಕ್ ಹೋಗೋದು, ಪ್ರೀತಿ ಮಾಡೋ ಟೈಮಲ್ಲಿ ಸಂಸಾರ ಮಾಡ್ಲಿಕ್ಕೆ ಹೋಗೋದು, ಅಥವಾ ಯಾವುದು ಕಾರ್ಯ ಸರಿಯಾದಲ್ಲ ಅಂಥದ್ದು ಕಂಡುಹಿಡಿಯೋಕೆ ಹೋಗೋದು, ಯಾವುದು ಕಂಡುಹಿಡಿಯಬಾರ್ದು ಆಗ ಕಂಡುಹಿಡಿಯೋದು, ಈ ಥರದಲ್ಲಿ ಪ್ರತಿಯೊಂದನ್ನು ಕೂಡ ವಿಷಯದಲ್ಲಿ ತದ್ವಿರುದ್ಧ ಮಾಡ್ತಾರೆ. ಅದರಿಂದಾಗಿ ಆ ದೈವಶಕ್ತಿ ಮತ್ತೆ ಅವರನ್ನ ಟ್ರ್ಯಾಕಿಗೆ ತಂದು ಸರಿಯಾದ ರೀತಿಯಾಗಿ ನಡ್ಸ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಆ ಸಂದರ್ಭದಲ್ಲಿ ಮನುಷ್ಯನನ್ನ ಯಾವಾಗ ವಿಷಯಗಳು ಬದಲಾಯಿತೋ ಆಗ ಮನುಷ್ಯ ದಿಕ್ಕನ್ನ ತಪ್ಪಿಟ್ಟು ಬೇರೆ ಯಾವ ವಿಚಾರಕ್ಕೆ ಹೋದ್ರು ಅಂತಹ ಸಂದರ್ಭದಲ್ಲಿ ಆ ಸಂಪರ್ಕಗಳ ದೇಹಗಳೇನಿರ್ತಾವೆ, ಮನುಷ್ಯ ವರ್ಗ ಏನಿರುತ್ತೆ, ಸ್ಥಳ ಏನಿರುತ್ತೆ, ಜಾಗಗಳೇನಿರ್ತಾವೆ, ಅವು ದೈವಶಕ್ತಿಗೆ ವಿರುದ್ಧವಾಗ್ತಕ್ಕಂತಹ ದೇಹ ದೂಷಿತವಾಗುವಂತೆ, ಅಂದ್ರೆ ಕೆಟ್ಟ ವಾಯು, ಈ ಕೆಟ್ಟ ಕೆಟ್ಟ ಜನ ಇರ್ತಾರೆ, ಬೇಡ ಬೇಡದ ಸಂಕಲ್ಪಗಳು ಮಾಡ್ತಾರೆ, ಬೇಡ ಬೇಡದ ಆಚರಣೆ ಮಾಡ್ತಾರೆ, ಅವರ ಎನರ್ಜಿ ಕಲುಷಿತ ಆಗಿರ್ತವೆ, ದುಷ್ಟಶಕ್ತಿಗಳ ಸಂಯೋಜನೆ ಹೊಂದಿರ್ತಾರೆ, ಅಂದ್ರೆ ದುಷ್ಟಶಕ್ತಿಗಳ ಹಾವಳಿ ಇರುತ್ತೆ, ದೇಹದಲ್ಲೂ ಇರುತ್ತೆ, ಮನೆಯಲ್ಲೂ ಇರ್ತವೆ, ಸುತ್ತಮುತ್ತನೂ ಇರುತ್ತೆ. ಅದರಿಂದ ಏನಾಗುತ್ತೆ, ಒಳ್ಳೆ ಜೀವ ಕಲುಷಿತವಾಗುತ್ತೆ. ಆ ಟೈಮಲ್ಲಿ ಕೆಟ್ಟ ವಾಯು ಸಂಪರ್ಕ ಸಿಗೋ ಆಗೋದ್ರಿಂದ ಏನಾಗುತ್ತೆ, ಆ ಜೀವದ ಬುದ್ಧಿ ಕೂಡ ವಿಚಲಿತವಾಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಈ ದೂಷಿತವಾದ್ರೆ ಆಗ ಅವರು ಸಂಪರ್ಕವನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ, ಯಾರ ಜೊತೆಗೆ, ಆ ಭಕ್ತನ ಜೊತೆಗೆ ಸಂಪರ್ಕ ಸಾಧಿಸ್ಲಿಕ್ಕೆ ಆಗೋದಿಲ್ಲ, ವಿಷಯಗಳು ಹೀಗೀಗೆ ಅಂತ ಹೇಳ್ಕೊಡಕ್ಕಾಗೋದಿಲ್ಲ, ವಿಷಯಗಳನ್ನ ಹೀಗೆ ನಡ್ಕೋಬೇಕು ಅಂತ ಹೇಳ್ಕೊಡಕ್ಕಾಗೋದಿಲ್ಲ. ಹಾಗೆ ಯಾರಿಗೆ ವಿಷಯಗಳೇ ಸಕಾರಾತ್ಮಕ ವಿಷಯಗಳೇ ಗೊತ್ತಾಗ್ಲಿಲ್ಲ, ಆಗ ಡಿಸ್ಕನೆಕ್ಟ್ ಆಗುತ್ತೆ. ಆಗ ಏನ್ ಮಾಡ್ತಾರೆ ಮನುಷ್ಯನನ್ನ, ನೀವು ಬೇಕಾದ್ರೆ ಹುಡುಗರನ್ನ ಗಮನಿಸಿ, ಹುಡುಗಿಯರನ್ನ ಗಮನಿಸಿ, ಮೊದಲೆಲ್ಲ ಡ್ರಿಂಕ್ಸ್ ಮಾಡ್ತಾ ಇರಲ್ಲ, ಕೊನೆಗೆ ಡ್ರಿಂಕ್ಸ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡೋ ಸ್ಥಳಗಳಿಗೆ ಹೋಗ್ತಾರೆ, ಜೂಜಾಡ್ತಾರೆ, ಜೂಜಾಡೋ ಸ್ಥಳಗಳಿಗೆ ಹೋಗ್ತಾರೆ, ಅಥವಾ ಈ ಆ ಕೆಟ್ಟ ಆಚರಣೆಗಳೇನಿರುತ್ತೆ, ಸಂಬಂಧಗಳಿಗೆ ಸಂಬಂಧ, ಸ್ತ್ರೀ ಪುರುಷ ಸಂಬಂಧ, ಪುರುಷ ಸ್ತ್ರೀ ಸಂಬಂಧ, ದೂಷಿತ ಸಂಬಂಧಗಳ ಆ ಸ್ಥಿತಿ ಮಾಧ್ಯಮಕ್ಕೆ ಹೋಗ್ತಾರೆ. ಕೆಟ್ಟ ಕೆಟ್ಟ ಎನರ್ಜಿಗಳ ಅಟ್ಯಾಕ್ ಆಗ್ತಕ್ಕಂಥದ್ದು, ಸ್ಮಶಾನಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ಏನೇನಾದರೂ ಆ ನಿಧಿ ಇತ್ಯಾದಿ ಕಂಡುಹಿಡಿಯಲಿಕ್ಕೆ ಅಂತ ಹೋಗ್ತದೆ ದೂಷಿತ ಜಾಗಗಳಿಗೆ, ಎಲ್ಲಿ ಮರಣವನ್ನು ಹೊಂದ್ತಾ ಇರ್ತಾರೆ, ಎಲ್ಲಿ ಆ ಕೆಟ್ಟ ಕೆಟ್ಟ ಕಾರ್ಯಗಳು ಏನೇನೋ ನಡೀತಾ ಇರ್ತವೆ ಹಾನಿಕಾರಕ ಅಂಥ ಜಾಗಗಳಿಗೆ ಹೋಗ್ತಕ್ಕಂಥದ್ದು ಇತ್ಯಾದಿ ಇಂಥದ್ದೆಲ್ಲ ಕೂಡ ಏನಾಗ್ಬಿಡುತ್ತೆ, ಅದು ಹಾನಿಕಾರಕ ಸಂಯೋಜನೆ ಏನಾಗುತ್ತೆ, ಇದರಿಂದ ಆ ಜೀವದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಆಗೇನಾಗುತ್ತೆ, ಈ ಜೀವಕ್ಕೆ ಆ ದೇವದೂತರು ಸಂಪರ್ಕವನ್ನು ಕಲ್ಪಿಸ್ಲಿಕ್ಕೆ ಆಗೋದಿಲ್ಲ. ಆ ವಾತಾವರಣ ಏನಾಗುತ್ತೆ, ವಿಶೇಷವಾಗಿ ನಿಮಗೆ ಗಮನಿಸಿ, ನಿಮ್ಗೆ ಯಾವುದೋ ಒಂದು ಮಲ್ಲಿಗೆ ಪರಿಮಳ ಇಷ್ಟ ಇಲ್ಲ, ಸೆಂಟ್ ಅಂತ ಕರೀತಾರೆ, ಅದು ಪರ್ಫ್ಯೂಮ್ ಅಂತ ಕರೀತೇವೆ. ಅದನ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಗೆ ಇಷ್ಟ ಆಗ್ಬೋದು, ಆದ್ರೆ ನಿಮ್ಮ ಮನೇಲಿ ಇರ್ತಕ್ಕಂಥವ್ರು ಯಾರಿಗಾರು ಇಷ್ಟ ಆಗೋದಿಲ್ಲ, ನಿಮ್ಮ ಸ್ನೇಹಿತರಿಗೆ ಇಷ್ಟ ಆಗೋದಿಲ್ಲ, ನಿಮ್ಮ ಪತ್ನಿಗೆ ಇಷ್ಟ ಆಗೋದಿಲ್ಲ, ನಿಮ್ಮ ಪತಿಗೆ ಇಷ್ಟ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು, ನಿಮ್ಗೆ ಇಷ್ಟ ಇದೆ ಆದ್ರೆ ಅವ್ರಿಗೆ ಇಷ್ಟ ಇಲ್ಲ, ವಾಸನೆ ವಾಸನೆ ವಾಸನೆ. ಅದು ನಿಮ್ಗೆ ಯಾವುದೋ ಇನ್ನೊಂದು ಯಾವುದೋ ಒಂದು ನಿಮ್ಗೆ ನಿಮ್ಗೆ ಅದ ಅದನ್ನ ಕಂಡ್ರೆ ಆಗೋದಿಲ್ಲ, ಬೇರೆ ಇನ್ಯಾರೋ ಹಾಕೋತಾರೆ ಅನ್ಕೊಳ್ಳಿ, ಅದು ವಾಸನೆ ವಾಸನೆ ವಾಸನೆ. ನಿಮ್ಗೆ ಯಾವುದೋ ಒಂದು ಆಹಾರ ಆಹಾರ ಸೇವನೆ ನಿಮ್ಗೆ ತಿನ್ನಕ್ಕೆ ಇಷ್ಟ ಇಲ್ಲ, ನಿಮ್ಗೆ ಅದು ಆಗೋದಿಲ್ಲ, ಅದು ವಾಸನೆ ವಾಸನೆ ವಾಸನೆ, ಅದು ಬೇರೆಯವ್ರಿಗೆ ಇಷ್ಟ ಆಗುತ್ತೆ. ಹೀಗೆ ನಿಮ್ಗೆ ಯಾವುದು ಇಷ್ಟ ಆಗೋದಿಲ್ಲ, ನಿಮ್ಗೊಂಥರ ಕಳವಳ ಉಂಟು ಮಾಡುತ್ತೆ, ಅಥವಾ ನಿಮಗೆ ಒಂದು ಜಿಗುಪ್ಸೆಯನ್ನ ಆ ಉಂಟು ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಇಷ್ಟ ಆಗೋದು ಬೇರೆಯವ್ರಿಗೆ ಹೇಗೆ ಇಷ್ಟ ಆಗೋದಿಲ್ಲ, ಬೇರೆಯವ್ರಿಗೆ ಇಷ್ಟ ಆಗೋದು ನಿಮ್ಗೆ ಹೇಗೆ ಇಷ್ಟ ಆಗೋದಿಲ್ಲ, ಈ ಥರದಲ್ಲಿ ಒಂದು ಅಡ್ಡ ಪರಿಣಾಮಗಳಿದ್ದ. ಹಾಗೆಯೇ ದೈವಿಕ ಶಕ್ತಿಗಳಿಗೆ ಸಕಾರಾತ್ಮಕ ವಾತಾವರಣ ಇದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಅವರನ್ನು ಸಂಪರ್ಕ ಮಾಡಲು ಸಾಧ್ಯ. ಈಗ ದೂಷಿತ ವಾಯು ಆಯ್ತು, ದೂಷಿತ ಬುದ್ಧಿ ಆಯ್ತು, ಆ ದೂಷಿತ ಘಟನೆ ಅದು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ದೈವಶಕ್ತಿಯೊಂದಿಗೆ ಮ್ಯಾಚಿಂಗ್ ಆಗೋದಿಲ್ಲ, ವೇವ್ಸು ಕನೆಕ್ಟ್ ಆಗೋದಿಲ್ಲ ವಿಷಯಗಳನ್ನ ಹೇಳ್ಕೊಡಕ್ಕೆ. ಆಗ ಅಡ್ಡ ಪರಿಣಾಮಗಳಾಗ್ತಾವೆ, ಆಗ ವಿಷಯಗಳು ಲಭ್ಯ ಆಗೋದಿಲ್ಲ, ಆಗ ದೇವದೂತರಿಗೆ ಆ ಕಲುಷಿತ ವಾತಾವರಣ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗ್ತಾರೆ, ಅವರು ವಿಧಿ ಇಲ್ಲದೆ ಸಂಪರ್ಕ ಸಾಧಿಸ್ಲಿಕ್ಕಾಗದೆ ಅಥವಾ ವಿಷಯಗಳನ್ನ ಹೇಳ್ಕೊಡ್ಲಿಕ್ಕಾಗದೆ, ಪ್ರೊಟೆಕ್ಟ್ ಮಾಡ್ಲಿಕ್ಕಾಗದೆ, ಸಿದ್ಧಿಶಕ್ತಿಯನ್ನು ಉಳಿಸ್ಲಿಕ್ಕಾಗದೆ ಏನ್ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ದೂರ ಆಗ್ಬಿಡ್ತಾರೆ. ನಂತರದಲ್ಲಿ ಆ ದೇಹ ಬೇಡದ ಆಹಾರ ಸೇವನೆ ಮಾಡ ಬೇಡದ ಆಹಾರ ಸೇವನೆಯನ್ನು ಮಾಡಿದ್ರೆ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ಶೀತ ಆಗ್ಬೋದು, ಮೂಗು ಸೋರುತ್ತೆ, ಇನ್ನೊಬ್ಬ ಮನುಷ್ಯನ ಕೆಮ್ಮು ಬರ್ಬೋದು, ಕಫ ಬರುತ್ತೆ, ಇನ್ನೊಬ್ಬ ಮನುಷ್ಯನಿಗೆ ಆ ಗ್ಯಾಸ್ ಉತ್ಪತ್ತಿ ಆಗ್ಬೋದು, ತೇಗು ಉತ್ಪತ್ತಿ ಆಗ್ಬೋದು, ಕೆಟ್ಟ ಕೆಟ್ಟ ವಾಸನೆ ಬರುತ್ತೆ. ಹಾಗೆ ಈ ಥರದಲ್ಲಿ ದೇಹವನ್ನ ಅಶುದ್ಧ ಮಾಡ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ದೈವಶಕ್ತಿಯ ಕಾಂಟ್ಯಾಕ್ಟ್ ಲಭ್ಯ ಆಗೋದಿಲ್ಲ, ದೇವದೂತರು ಇರ್ಲಿಕ್ಕಾಗೋದಿಲ್ಲ, ಆಗೇನಾಗ್ತಾರೆ, ಅವರು ದೂರ ಆಗ್ತಾರೆ. ನಂತರದಲ್ಲಿ ಆ ಮನುಷ್ಯನಿಂದಾನೇ ಪಿತೂರಿಯನ್ನ ನಡೆಸುವಂತೆ ಮಾಡ್ತಕ್ಕಂಥದ್ದು. ಯಾವ ರೀತಿಯಾಗಿ ಎಷ್ಟೆಷ್ಟೋ ಭಕ್ತರಿರ್ತಾರೆ, ಯಾವ್ಯಾವ್ದು ಕಾರ್ಯ ಮಾಡ್ತಾರೆ, ಆ ಕಾರ್ಯ ಮಾಡೋದ್ರಲ್ಲಿ ಏನಾಗುತ್ತೆ, ಅದರಲ್ಲಿ ದುಷ್ಪರಿಣಾಮ ಅವ್ರಿಗೆ ಗೊತ್ತಿಲ್ಲದೇನೆ ಆ ಕುಕರ್ಮಗಳಾಗ್ಬಿಡ್ತಾವೆ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕುಕರ್ಮಗಳಾದಂತ ಅವರವರ ಸಂಪರ್ಕಕ್ಕೆ ಬರುತ್ತಾರೆ, ದುಷ್ಟಶಕ್ತಿಗಳ ಸಂಪರ್ಕಕ್ಕೆ ಬರೋದು. ದುಷ್ಟಶಕ್ತಿಗಳ ಸಂಪರ್ಕ ಬಂದಾಗ ಏನಾಗುತ್ತೆ, ದೈವದೂತರು ಹೋಗ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಎಷ್ಟೋ ಜನ ಸಕಾರಾತ್ಮಕವಾಗಿರ್ತಕ್ಕಂಥವ್ರು ಯಾವ್ಯಾವುದೋ ಕಾರ್ಯಗಳನ್ನು ಮಾಡಿ ಕೊನೆಗೆ ದೈವಿಕ ಕನೆಕ್ಟಿವಿಟಿ ಇಲ್ಲದೆ, ದೈವಿಕ ಶಕ್ತಿ ಸಂಪರ್ಕ ಇಲ್ಲದೆ ಆ ಸಂದರ್ಭದಲ್ಲಿ ಬಲು ಹಾನಿಗೆ ಬಾಧೆಗೆ ಒಳಗಾಗ್ತಾರೆ. ಒಟ್ಟಾರೆಯಾಗಿ ಇದರಲ್ಲಿ ಸಂಪೂರ್ಣವಾಗಿ ಪಿತೂರಿ ಎಂಬತಕ್ಕಂಥದ್ದೇ ನಡೆಯುತ್ತೆ, ಮೋಸವೇ ನಡೆಯುತ್ತೆ, ಆತ್ಮಗಳ ಕುಟಿಲತೆ ನಡೆಯುತ್ತೆ. ಆತ್ಮಗಳು ಒಂದಲ್ಲ ಒಂದು ಮಾರ್ಗದಲ್ಲಿ ಆ ವಿವೇಕವನ್ನು ಕೂಡ ಆ ಹಾನಿಗೆ ಒಳಪಡಿಸ್ತಾವೆ. ಆ ವಿವೇಕ ಕಲುಷಿತ ಆದ್ರೂ ಕೂಡ ದೈವಶಕ್ತಿಗೆ ಇಷ್ಟ ಆಗೋದಿಲ್ಲ, ಆಚರಣೆ ಕಲುಷಿತ ಆದ್ರೂ ಇಷ್ಟ ಆಗೋದಿಲ್ಲ, ಕಾರ್ಯಗಳು ಕಲುಷಿತ ಆದ್ರೂ ಇಷ್ಟ ಆಗೋದಿಲ್ಲ, ಆಹಾರ ಸೇವನೆ ಕಲುಷಿತ ಆದ್ರೂ ಇಷ್ಟ ಆಗೋದಿಲ್ಲ, ಆಲೋಚನೆಗಳು ಕಲುಷಿತ ಆದ್ರೂ ಇಷ್ಟ ಆಗೋದಿಲ್ಲ. ಆಗ ಅವರು ಸಂಪರ್ಕವನ್ನು ಮಾಡ್ಲಿಕ್ಕಾಗೋದಿಲ್ಲ, ಸಂಪರ್ಕ ಸಾಧನೆಯನ್ನ ಮಾಡ್ಲಿಕ್ಕಾಗೋದಿಲ್ಲ. ಆಗ ದೇವದೂತರು ಏನಾಗ್ತಾರೆ ಅಂತ ಸಂದರ್ಭದಲ್ಲಿ ದೂರ ಇರ್ತಾರೆ, ಏನು ಪೂರ್ತಿ ಹೋಗೋದೇ ಇಲ್ಲ, ದೂರ ಇರ್ತಾರೆ ಆ ಸಂದರ್ಭದಲ್ಲಿ. ಆ ಮನುಷ್ಯ ಶುದ್ಧವಾದ್ರೆ, ಸಕಾರಾತ್ಮಕವಾದ್ರೆ, ದೈವಿಕ ಆಚರಣೆಗಳನ್ನ ಮಾಡಿದ್ರೆ, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸಿದ್ಧಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಇದೆಲ್ಲ ಏನಾಗುತ್ತೆ ಮತ್ತೆ ಸರಿ ಹೋಗುತ್ತೆ. ಅದಕ್ಕೆ ಕಾಲಘಟ್ಟ ಹಿಡಿಯುತ್ತೆ, ಅಂದ್ರೆ ಸಮಯ ಹಿಡಿಯುತ್ತೆ. ಯಾರು ಎಷ್ಟೆಷ್ಟು ಮಟ್ಟಿಗೆ ಸಕಾರಾತ್ಮಕ ಮಾಡ್ಕೋತಾ ಇದ್ದಾರೆ, ಯಾರು ಎಷ್ಟು ಸಕಾರಾತ್ಮಕ ಮಾಡ್ಕೋತಾ ಇಲ್ಲ, ಇದರ ಆಧಾರದ ಮೇಲೆ ನಡೆಯುತ್ತೆ. ನಂತರದಲ್ಲಿ ಆ ಮನುಷ್ಯ ಸ್ವಯಂ ತಿರಸ್ಕರಿಸಿದರೆ, ಆ ಮನುಷ್ಯ ನಂಬೋದಿಲ್ಲ ಅನ್ಕೊಳ್ಳಿ, ಮತ್ತೆ ಆ ಭಗವಂತನ ಶಕ್ತಿ ಗೊತ್ತಾಗುತ್ತೆ, ಧಾರ್ಮಿಕತೆ ಆಚರಣೆ ಆಗುತ್ತೆ. ಆಗ ಮನುಷ್ಯನ ಯಾವುದೋ ಒಂದು ಕಾರಣಕ್ಕೆ ಅಹಂಕಾರ ಬಂದ್ಬಿಟ್ಟು ನಾನೇ ದೇವ್ರು ಅಂತ ಹೊರಟ್ಬಿಡ್ತಾರೆ. ಮನುಷ್ಯ ಏನ್ ಮಾಡ್ತಾನೆ, ನರಮಾನವ ನಾನೇ ದೇವರು ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ಆ ಶಕ್ತಿಗಳಿಗೆ ಆ ಗೌರವ, ಆ ಒಂದು ತನ್ನನ್ನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಭಾವ, ತನ್ನ ಒಂದು ಸಕಾರಾತ್ಮಕ ಗುಣ ನಡತೆ ಅದನ್ನು ಮರ್ತ್ಬಿಡ್ತಾನೆ. ಅಹಂಕಾರದ ಕಾರಣ, ದರ್ಪದ ಕಾರಣದಿಂದ ನಾನೇ ನಾನೇ ಸರ್ವಶಕ್ತ, ನಾನೇ ಸರ್ವಶಾಲಿ, ಹಾಗೆ ಹೀಗೆ ಎಂಬತಕ್ಕಂಥ ಕಾರಣದಿಂದ ಏನಾಗುತ್ತೆ, ಆ ಮನುಷ್ಯನಿಂದನೇ ತಿರಸ್ಕಾರ ಎಂಬತಕ್ಕಂಥದ್ದಾಗತ್ತೆ, ಅಪಮಾನ ಎಂಬತಕ್ಕಂಥದ್ದಾಗತ್ತೆ. ಆ ಮನುಷ್ಯನಿಂದಾನೇ ಸ್ವಯಂ ಆ ಒಂದು ಕಲುಷಿತ ಆಚರಣೆಗಳು ಪ್ರಾರಂಭ ಆಗ್ಬಿಡ್ತವೆ, ಅಹಂಕಾರ ಮದ ಬರುತ್ತೆ. ಪರೀಕ್ಷೆಗಳು ನಡೀತಾವೆ, ಮನುಷ್ಯನಿಗೂ ಪರೀಕ್ಷೆಗಳು ನಡೀತಾವೆ. ಒಳ್ಳೇದು ಕೊಟ್ಟು ನೋಡ್ತಾರೆ, ಕೆಟ್ಟದ್ದು ಕೊಟ್ಟು ನೋಡ್ತಾರೆ, ಯಾರ್ಯಾರು ಹೇಗೆ ಹೇಗೆ ಬಳಸ್ತಾರೆ ಅಂತ ಶಕ್ತಿಯನ್ನು ಕೊಟ್ಟು ನೋಡ್ತಾರೆ, ಈ ಶಕ್ತಿಯನ್ನು ಹೇಗೆ ಬಳಸ್ಕೋತಾರೆ ಅಂತ. ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ನೋಡಿ, ಆ ಮೊದಲೆಲ್ಲ ಹೇಗೆಗೋ ಜೀವನ ಮಾಡ್ತಾ ಇರ್ತಾರೆ, ಅಧಿಕಾರ ಬಂತು ಅಂದ್ರೆ ಸಿಂಹ ಆಗ್ಬಿಡ್ತಾರೆ, ಹಾ ಯಾರನ್ನೂ ಉಳ್ಸೋದಿಕ್ಕೆ ಹೋಗೋದಿಲ್ಲ. ಇನ್ ಕೆಲವರು ಆ ಅಧಿಕಾರ ಬಂದಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ರೀತಿಯಾಗಿ ಆ ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾರೆ. ಅದೆಲ್ಲ ಪರೀಕ್ಷೆಗಳು. ಈ ಶಕ್ತಿ ಹೇಗೆ ಬಳಸ್ಕೊಳ್ಳುತ್ತೆ ಈ ಜೀವ ನೋಡೋಣ ಅಂತ ಅಧಿಕಾರ ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ಪುಟ್ಪಾತಿ ಮಾಡಿರೋರು ಇದ್ದಾರೆ ಅಲ್ವಾ, ಪುಟ್ಪತ್ತಾಗಿರೋರು ಇಲ್ವಾ? ಅಧಿಕಾರ ಆಚರಣೆ ಮಾಡ್ತಾರೆ, ನಮ್ಗೆ ಆ ಸವಾಸನೆ ಬೇಡ, ನಮ್ಮನ್ನು ಬಿಟ್ಬಿಡಿ, ನಮ್ ನಮ್ಮ ಹಲ್ಲಂಡಿಗೆ ಬರಬೇಡಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಕಾಡಲ್ಲಿ ಹೋಗಿ ವಾಸ ಮಾಡ್ತೀವಿ, ನಾವು ಗುಹೆಯಲ್ಲಿ ಹೋಗಿ ವಾಸ ಮಾಡ್ತೀವಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ರೌಡಿಸಮ್ ಮಾಡೋರು ನೋಡಿ ಬೇಕಾದ್ರೆ ರಾಜಕೀಯದಲ್ಲಿ ಇರ್ತಕ್ಕಂಥ ನೋಡಿ ಎಷ್ಟೆಷ್ಟು ಜನ ಆ ಒಂದು ಅಧಿಕಾರ ಸ್ಥಿತಿಗೆ ಬಂದು ಅದೆಲ್ಲ ಬಿಟ್ಟು ಕೂತಿರ್ತಾರೆ. ಹಾಗೆ ಶಕ್ತಿನ ಕೊಟ್ಟು ನೋಡ್ತಾನೆ ಭಗವಂತ, ಕಿತ್ಕೊಂಡು ನೋಡ್ತಾನೆ. ಹಾಗೆ ಮನುಷ್ಯನಿಗೆ ಶಕ್ತಿ ಪ್ರಾಪ್ತಿ ಆದಾಗ ಏನಾಗ್ಬಿಡುತ್ತೆ, ಅವನಿಗೆ ಅಹಂಕಾರ ದರ್ಪ ಬಂದ್ಬಿಡುತ್ತೆ. ಆಗ ನಾನೇ ಹೆಚ್ಚು, ನಾನೇ ಹಾಗೆ ಹೀಗೆ ಎಂಬತಕ್ಕಂಥ ಭಾವದಲ್ಲಿ ಆ ಒಂದು ಶಕ್ತಿಗಳಿಗೆ ಒಂದು ಗೌರವವನ್ನು ಕೊಡೋದಾಗ್ಲಿ, ಆ ಒಂದು ಭಕ್ತಿ ಭಯಭಕ್ತಿಯಿಂದ ನಡ್ಕೊಳ್ಳೋದಾಗ್ಲಿ ನಡ್ಕೊಳ್ಳೋದಿಲ್ಲ, ಅಹಂಕಾರ ಮದದಿಂದ ನಡ್ಕೋತಾರೆ. ಆಗೇನು ಮಾಡ್ತಾರೆ, ಆ ಮನುಷ್ಯ ಆ ಸ್ವಯಂ ಆ ದೇವದೂತರನ್ನ ದೂರೀಕರಿಸ್ಕೊಳ್ತಕ್ಕಂಥದ್ದು ಆಗುತ್ತೆ.
ಈ ರೀತಿಯಾಗಿ ಇನ್ನು ದೈವಶಕ್ತಿ ಆ ಯಾರಿಗೆ ಯೋಗ ಇರುತ್ತೆ, ಯಾರೆಷ್ಟು ಸಾಧನೆ ಮಾಡಿರ್ತಾರೆ ಅಷ್ಟು ಸಮಯದವರೆಗೆ ಆ ಸಾಧನೆಗೆ ಅನುಸಾರವಾಗಿ ಆದೇಶವನ್ನು ನೀಡಿದರೆ ಅಲ್ಲಿವರೆಗೆ ಇರ್ತಾರೆ. ನಂತರದಲ್ಲಿ ಕೂಡ ಅವ್ರು ಹೋಗ್ತಕ್ಕಂಥದ್ರಲ್ಲಿ ಹೋಗ್ತದೆ, ಅದು ಸ್ವಯಂ ಹೋಗ್ತಕ್ಕಂಥದ್ದು ಇರುತ್ತೆ. ಇದರಲ್ಲಿ ಏನು ಬೇರೆ ಇರೋದಿಲ್ಲ. ಸಾಧನೆಗೆ ತಕ್ಕ ಫಲ ಇರುತ್ತೆ, ಸಾಧನೆಗೆ ತಕ್ಕ ಅನುಗ್ರಹ ಇರುತ್ತೆ. ಅದಕ್ಕೆ ದೈವಿಕ ಶಕ್ತಿಗಳ ಅನುಗ್ರಹ ಪಡೆದಂಥ ಪಕ್ಷದಲ್ಲಿ ನಿತ್ಯ ಸಾಧಕನಿರಬೇಕು. ಆ ಜೀವ ಜೀವ ನಿತ್ಯ ಸಾಧನೆಯನ್ನು ಮಾಡ್ತಾ ಇದ್ರೆ ಊರ್ಜೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಮಂತ್ರಶಕ್ತಿಯನ್ನ ಹೇಗೆ ಪಡ್ಕೊಳ್ಳೋದು, ಮಂತ್ರ ಸಾಧನೆಯನ್ನ ಹೇಗೆ ಮಾಡೋದು, ಮಂತ್ರಶಕ್ತಿ ಗಳಿಸಿದಂಥ ಶಕ್ತಿಯನ್ನು ಹೇಗೆ ಬಳಸ್ಕೊಳ್ಳೋದು, ಆ ಮಂತ್ರಶಕ್ತಿಯ ಕಾರ್ಯ ಏನು, ಆ ಇತ್ಯಾದಿ ವಿಷಯಗಳ ಬಗ್ಗೆ ಯಾವ್ಯಾವ ಮಂತ್ರಗಳನ್ನ ಹೇಳ್ಬೋದು, ಯಾವಾಗ ಹೇಳ್ಬೇಕು, ಯಾವ ರೀತಿಯಾದಂಥ ಮಂತ್ರಗಳು, ಯಾವ ಎಷ್ಟು ವಿಧಗಳಿದ್ದಾವೆ, ಏನ್ ಕಾರ್ಯ ಮಾಡ್ತಾವೆ, ಯಾವ ವಿಧಾನದಲ್ಲಿ ಕಾರ್ಯ ಮಾಡ್ತಾರೆ ಸರಿ, ಯಾವ ಕಾರ್ಯ ಮಾಡ್ತಾ ಇದ್ರೆ ಹಾನಿ ಆಗುತ್ತೆ, ಅನುಕೂಲ ಆಗುತ್ತೆ, ಇದೆಲ್ಲ ಕೂಡ ವಿಡಿಯೋ ಮಾಡ್ತೇನೆ. ಆ ಇದೆಲ್ಲ ವಿಡಿಯೋ ಮಾಡ್ತೇನೆ. ಯಾರು ಮಂತ್ರದ ಬಗ್ಗೆ ತಿಳಿಲಿಕ್ಕೆ ಬಯಸ್ತೀರಾ ಅವರು ಆ ವಿಡಿಯೋಸ್ಗಳನ್ನ ಅವಶ್ಯವಾಗಿ ನೀವು ನೋಡ್ಬೋದು. ಈಗ ಆ ಒಂದು ದೇವದೂತರ ವಿಷಯಕ್ಕೆ ಸಂಬಂಧಪಟ್ಟಂತಹ ಪಕ್ಷದಲ್ಲಿ ಅಥವಾ ಅನ್ಯ ಶಕ್ತಿಗಳೇ ಆ ಶಕ್ತಿಯನ್ನ ದೂರೀಕರಿಸಲು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಈ ದೈವಶಕ್ತಿ ಇರ್ತಾರೆ. ಅವರು ಲಿಮಿಟೆಡ್ ಎಷ್ಟು ಶಕ್ತಿ ಬೇಕೋ ಅಷ್ಟು ಸಂಯೋಜನೆಯನ್ನು ಹೊಂದಿರ್ತಾರೆ. ಹ್ಮ್ ಆ ಸಂದರ್ಭದಲ್ಲಿ ಈಗ ಒಂದು ಕಮಲ ಇದೆ, ಆ ಕಮಲದಲ್ಲಿ ಒಂದು ಎಲೆಯನ್ನ ತಗೊಂಡ್ರೆ ಏನಾಯ್ತು, ಅದು ದಳ ಅಂತ ಆಯ್ತು, ಒಟ್ಟಿಗಿದ್ರೆ ಹೂವು ಅಂತ ಆಯ್ತು. ಈಗ ಅವ್ರಿಗೆ ಏನ್ ಬೇಕು, ಅವರೊಂದು ದಳ ಆಗಿರ್ತಾರೆ ಆ ಆ ಸಂದರ್ಭದಲ್ಲಿ. ಆ ದಳಕ್ಕೆ ಮಿಗಿಲಾಗಿ ಇನ್ನ ಅನ್ಯ ಹೂಗಳು ಆ ದಾಳಿ ಮಾಡಿದ ಪಕ್ಷದಲ್ಲಿ ದಳ ದಳ ಕಡಿಮೆ ಆಗುತ್ತೆ ಅಲ್ವಾ, ಹೂವಿನ ದಳ ಎಲೆ ಅದು ಶಕ್ತಿ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ದುಷ್ಟಶಕ್ತಿಗಳ ಹಾವಳಿ ದಾಳಿ ಇಂಥ ಸಂದರ್ಭ ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ಕೂಡ ದೇವದೂತರು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಅದು ಸೋಲಲ್ಲ ಅಥವಾ ದೂರ ಆಗ್ತಕ್ಕಂಥದ್ದಲ್ಲ, ಆ ಸಂದರ್ಭಕ್ಕೆ ಆ ಪ್ರಯತ್ನಕ್ಕೆ ಉತ್ತರ ಕೊಡ್ತಕ್ಕಂಥದ್ದು. ಈಗ ಒಂದು ಸಿಂಹ ಏನೋ ಒಂದು ಜಂಪ್ ಮಾಡ್ಬೇಕು ಆ ಕಡೆಗೆ, ಈ ನದಿ ಬಿಟ್ಟು ಆ ಕಡೆ ನದಿಗೆ ಜಂಪ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೋಗಿ ಬಂದು ಬಗ್ ಬಡ್ಡಿಗೆ ಬಂದು ಬಗ್ ಹತ್ರ ಬಂದು ಬಡ್ಡೆ ಹತ್ರ ಬಂದು ಬಗ್ ನೋಡ್ತೈತಿ ಹಿಂಗೆ, ನೀರು ಎಷ್ಟು ಆಳ ಇದೆ, ಎಷ್ಟು ನೀರು ಹರಿತಾ ಇದೆ, ರಭಸ ಎಷ್ಟು ಸ್ಪೀಡ್ ಆಗಿದೆ, ಆ ಇಲ್ಲಿ ಯಾವ್ದಾದ್ರು ಮೊಸಳೆ ವಾಸ ಇದೆಯಾ ಅಥವಾ ಮೊಸಳೆಗಳಿದ್ದಾವ, ತಿಮಿಂಗಿಲಗಳಿದ್ದಾವ, ಇಲ್ಲೇನಾರು ನಾನು ಅಪ್ಪಿತಪ್ಪಿ ಬಿದ್ಬಿಟ್ರೆ, ಅಲ್ಲೇನಾದ್ರು ತಿಂದ್ರೆ, ಸಿಂಹ ಇದ್ರೆ ನಂಗೆ ಏನಾರು ಹಾನಿ ಮಾಡಿದ್ರೆ, ಇದೆಲ್ಲ ಆಲೋಚನೆ ಮಾಡ್ತೀನಿ, ಬಗ್ ನೋಡುತ್ತೆ. ಆಮೇಲೆ ಏನ್ ಮಾಡುತ್ತೆ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗೋದಿಲ್ಲ, ಇಲ್ಲಿಂದ ದಾಟ್ಬೇಕಲ್ವ, ಮತ್ತೋಗುತ್ತೆ. ನಾನು ಯಾವ ರೇಂಜಲ್ಲಿ ಹಾರಿದ್ರೆ ಅಲ್ಲಿಗೆ ತಲುಪಬಲ್ಲೆ ನಾನು ಅಂತ ಹೇಳಿ ಹಿಂದೆ ಹೋಗೋದು. ಅದರ ಅರ್ಥ ಅದಲ್ಲಿ ಎದುರ್ಕೊಂಡಿದೆ ಅಂತ ಅಲ್ಲ. ದೈವಶಕ್ತಿಗಳು ಕೂಡ ಅಷ್ಟೇ. ಅಂತ ದಾಳಿಕೋರರು ಬಂದಂತ ಪಕ್ಷದಲ್ಲಿ, ದುಷ್ಟಶಕ್ತಿಗಳು ಬಂದಂತ ಪಕ್ಷದಲ್ಲಿ ಅವರು ಹಿಂದೆ ಸಾಕ್ತಾರೆ ಅಂತ ಅಂತಂದ್ರೆ ಅವ್ರು ಎದುರ್ಕೊಂಡು ಹೋಗೋದು ಅಂತ ಅಲ್ಲ. ಬದಲಿಗೆ ಹೋದ್ರೆ ಆ ಈ ಬಂದಿದ್ದೆಲ್ಲ ವ್ಯವಸ್ಥೆ, ಇದು ಯಾವುದು ವ್ಯವಸ್ಥೆ, ಆ ಈ ವ್ಯವಸ್ಥೆ ಶಕ್ತಿ ಸಾಮರ್ಥ್ಯ ಏನು, ಇವು ಯಾವ ಒಂದು ಮಾರ್ಗಗಳನ್ನು ಅನುಸರಿಸ್ತಾವೆ, ಏನಿದೆ ವಿಷಯ, ಇವುಗಳನ್ನು ದಮನ ಮಾಡ್ತಕ್ಕಂಥದ್ದು ಹೇಗೆ, ಇವುಗಳನ್ನು ದೂರೀಕರಿಸ್ತಕ್ಕಂಥದ್ದು ಹೇಗೆ, ಹೇಗೆ ಸಮಾಲೋಚನೆ ಮಾಡಬೇಕು, ಹೇಗೆ ಕಾರ್ಯವನ್ನು ಕೈಗೊಳ್ಬೇಕು, ಎಲ್ಲ ಕೂಡ ಕಾರ್ಯ ವೈಖರಿಯನ್ನ ರಚನೆ ಮಾಡ್ಕೊಳ್ಳಿಕ್ಕೆ ದೂರ ಹೋಗ್ತಾರೆ. ಹೋಗಿ ಮತ್ತೆ ಬರ್ತಾರೆ. ಆಮೇಲೆ ಏನ್ ಕೊಡ್ಬೇಕು, ಯಾವ ಮಾರ್ಗವನ್ನು ಕೊಡ್ಬೇಕು ಭಕ್ತನಿಗೆ, ಯಾವ ವಿಷಯಗಳನ್ನ ಕೊಡ್ಬೇಕು, ಏನ್ ಕಾರ್ಯಗಳನ್ನ ಮಾಡ್ಬೇಕು ಅದನ್ನ ಮಾಡಿಸ್ತಾರೆ. ಹಾಗೆ ಸಿಂಹ ಹಿಂದಕ್ಕೆ ಹೋಗ್ಬಿಟ್ಟು ಇಲ್ಲಿಂದ ನಾನು ಎಷ್ಟು ಸ್ಟೆಪ್ ಹೀಗೆ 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 ಹೀಗಾದ್ರೆ ಅಲ್ಲಿ ಜಂಪ್ ಮಾಡ್ಬೋದು. ಅಲ್ಲಿ ಹುಲಿನಾರು ಇರ್ಲಿ ಅಥವಾ ಇಲಿನಾರು ಇರ್ಲಿ ಅಥವಾ ಯಾವುದೇ ಒಂದು ತಿಮಿಂಗಿಲನಾರು ಇರ್ಲಿ, ನನ್ನ ಸೇಫ್ಟಿ ಏನು ಇಲ್ಲಿಂದ ಆ ಕಡೆ ದಿಕ್ಕಿಗೆ ಸಾಗ್ಬೇಕು ಉದ್ದೇಶ. ಆ ಸೇಫ್ಟಿ ಏನು ಇಲ್ಲಿಂದ ಜಿಗಿತಾ ಇದ್ರೆ ನನ್ಗೆ ಹಾನಿ ಆಗ್ಬಾರ್ದು. ಆ ರೀತಿಯಾಗಿ ಸಿಂಹದ ಆಲೋಚನೆ ಹೇಗಿರುತ್ತೆ, ಹುಲಿ ಆಲೋಚನೆ ಹೇಗಿರುತ್ತೆ, ಹಾಗೆಯೇ ದೈವಶಕ್ತಿಗಳ ಆಲೋಚನೆ ಸಕ್ಷಮವಾಗಿರುತ್ತೆ. ಅವ್ರು ಮೊದಲೇ ಪರಿಣಿತಿಯನ್ನ ಹೊಂದಿರ್ತಾರೆ, ಮತ್ತೇನು ಹೊಸದಾಗಿ ಬೇಕಾಗಿಲ್ಲ ಯಾರು ಹೇಗೆ ಬಂದ್ರೆ ಏನ್ ಮಾಡ್ಬೇಕಂತ. ಆದ್ರೆ ಅಂತ ಸಂದರ್ಭ ಬಂದಂತ ಸಂದರ್ಭದಲ್ಲಿ ದೂಷಿತತೆಯನ್ನ ಮುಟ್ಲಿಕ್ಕೆ ಹೋಗೋದಿಲ್ಲ, ದೂರೀಕರಿಸ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹಂಡ್ರೆಡ್ ಪರ್ಸೆಂಟ್ ದೂರ ಹೋಗ್ತಾರೆ ಅವರಿಂದ. ಈಗ ಒಳ್ಳೆ ಜನರನ್ನ ನೋಡಿ ಯಾರು ಕೆಟ್ಟ ಕೆಟ್ಟ ಆಚರಣೆಗಳನ್ನ ಮಾಡ್ತಾ ಇದ್ರೆ, ಓ ನೀನು ಶಕ್ತಿಶಾಲಿ ಅಲ್ಲ, ನೀನು ಕಡಿಮೆ ಅಂತ ಏನ್ ತೋರ್ಸ್ಲಿಕ್ಕೆ ಹೋಗೋದಿಲ್ಲ. ಆ ದುಷ್ಟರನ್ನ ಕಂಡರೆ ದೂರ ಇರು, ಅದು ಗಬ್ಬು ನಾರ್ತಾ ಇದೆ, ವಾಸನೆ ಹೊಡಿತಾ ಇದೆ, ಅದ್ರ ಹತ್ರ ನೀನು ವಾಸನೆ ಹೊಡಿತಾ ಇದ್ದೆ ಅಂತ ಹೇಳಕ್ ಹೋದ್ರೂ ಕೂಡ ನಮ್ಗೆ ವಾಸನೆ ಹತ್ಕೊಬಿಡುತ್ತೆ ಅಲ್ವೇನು? ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅವರು, ಮೊದಲೇ ದೂರ ಆಗ್ಬಿಡ್ತಾರೆ, ಇಲ್ಲಿಂದ ಬೇಡ ವಿಷಯಗಳು ಬೇಡ ಎಂಬತಕ್ಕಂಥ ಕಾರಣಕ್ಕೆ. ಹಾಗೆ ದೈವಶಕ್ತಿ ಕೂಡ ಅಷ್ಟೇ, ಯಾವುದು ದುಷ್ಟಶಕ್ತಿ ಇರುತ್ತೆ ಅಂತ ಸಂದರ್ಭದಲ್ಲಿ ಅದನ್ನು ತಡೀಲಿಕ್ಕೆ ದೂರಕರಿಸ್ಲಿಕ್ಕೆ ಬರೋದಿಲ್ಲ. ಬೇರೆ ಮಾಧ್ಯಮದಲ್ಲಿ ಏನ್ ಕಾರ್ಯ ಮಾಡ್ಬೇಕು ಅದನ್ನ ಮಾಡ್ತಾರೆ. ಹಾಗೆ ದೇವದೂತರು ಯಾರ್ದಾರ ಜೀವನದಲ್ಲಿ ಇದ್ದಂಥ ಪಕ್ಷದಲ್ಲಿ ಇಂತಿಂಥ ಕಾರಣಗಳಿಂದ ದೂರ ಆಗ್ತಾರೆ, ಮತ್ತೆ ಈ ರೀತಿಯ ಕಾರ್ಯವನ್ನು ಕೂಡ ಮಾಡ್ತಾರೆ. ಭಕ್ತರನ್ನಂತೂ ಧರ್ಮವಾಗಿದ್ರೆ ಎಂದೂ ಕೂಡ ಕೈ ಬಿಡೋದಿಲ್ಲ ಅಂತ ಹೇಳ್ತಾ, ಧಾರ್ಮಿಕ ಆಚರಣೆಗಳನ್ನ ಮಾಡುವವರಿಗೆ ಸದಾ ಬೆಳಕೆ ಕತ್ತಲಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಸುತ್ತಮುತ್ತ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಡುವಂಥ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮನೆಗೆ ಇಟ್ಕೊಂಡು ಮನೆಗಳ ಆರ್ಥಿಕ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಕೈಗೂಡದ ಇತ್ಯಾದಿ ಕೂಡ ಲಭ್ಯ ಆಗಿದೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಪ್ರತಿ ತರಪತಿ ಪೌಡರ್ ಕೂಡ ಲಭ್ಯ ಇದೆ. ಸ್ನಾನಕ್ಕೆ ಬಳಸತಕ್ಕಂಥ ಪೌಡರ್ ಆಗಿದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಉಳ್ಕಲು ಸಂಬಂಧಪಟ್ಟ ಔಷಧಿ, ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ, ಮದ್ದು ಹಾಕಿದ್ರೆ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಆಸಕ್ತರು six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಹಸ್ತ ಪರಿಶೀಲನೆ ಮಾಡ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು ಇತ್ಯಾದಿ ವಿಷಯಗಳು ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಇದ್ದಂಥ ಪಕ್ಷದ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ರೆ ಗಮನ ಸೆಕ್ಷನ್ ಹಾಕಿ, ಅನ್ಯತೆ ಕರೆಗಳನ್ನ ಮಾಡಬೇಡಿ. ಸಮಸ್ಯೆ ಇದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತ್ರ. ಸಮಯದ ಅಭಾವ ಇರುತ್ತೆ. ವಿಜಯದುರ್ಗ ಅಪರಾಜಿತ ಚಾನಲ್ಗೆ ವಿಡಿಯೋಸ್ಗಳನ್ನ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ಗಮನಿಸಿ, ಅನ್ಯ ಕಾರ್ಯಗಳು ಇರ್ತವೆ. ನಿಮಗೆ ಸಮಸ್ಯೆ ಇದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.